ವಿಶೇಷವಾಗಿ ಈ ಸಲ ಭೀಮಾ ನದಿಯ ಸೀನಾ ಕಣಿವೆಯಲ್ಲಿ ಇವತ್ತು ಮಳೆಯಾಗಿ ಈ ಒಂದು ಪ್ರವಾಹಕ್ಕೆ ಇವತ್ತೊಂದು ಸಹ ಕಾರಣ ಆಗಿದೆ. ಪ್ರತಿ ಸಲ ನಾವು ಉಜ್ಜಿನಿಯಲ್ಲಿ ನೋಡ್ತಿದ್ವಿ, ಆದ್ರೆ ಉಜ್ಜಿನಿ ಡ್ಯಾಮ್ನಿಂದ ಈ ಬೇಸಿನಲ್ಲಿ ಇವತ್ತೊಂದು ಸಹ ಆಗಿರುವಂಥದ್ದು ಕಡಿಮೆ. ಈ ಸೀನಾ ಬೇಸಿನಿಂದ ಆಗಿದ್ರಿಂದ, ಯಾಕಂದ್ರೆ ಸೀನಾ ಬೇಸಿನ್ ಕೆಪಾಸಿಟಿನೇ ಒಂದು ಲಕ್ಷ ಕ್ಯೂಸೆಕ್ಸ್ ಇದೆ, ಅಲ್ಲಿ ಸುಮಾರು ಮೂರುವರೆ ಲಕ್ಷ ಮೂರು ಲಕ್ಷ ಕ್ಯೂಸೆಕ್ಸ್ ಆದ್ಮೇಲೆ ಈ ರೀತಿ ಪ್ರವಾಹ ಉಂಟಾಗಿದೆ. ಮತ್ತು ಬಹಳಷ್ಟು ಕಡೆ ನಮ್ಗೆ ಅಲ್ಲಿ ಮಾನಿಟರಿಂಗ್ ಇಲ್ಲ, ಅಂದ್ರೆ ಸಮನ್ವಯ ಮಾಡುವಂಥದ್ದು ಒಂದು ಕಮಿಟಿ ಯಾವ ರೀತಿ ಕೃಷ್ಣದಲ್ಲಿದೆ ಅದು ಭೀಮಾದಲ್ಲಿಲ್ಲ. ಉಜ್ಜಿನಿ ಇರ್ಬೋದು ಅಥವಾ ಈಗ ಸೀನಾ ಇರ್ಬೋದು, ಆ ಒಂದು ಕೋಆರ್ಡಿನೇಷನ್ ಇರ್ಲಾರ್ದಕ್ಕೆ ಸಡನ್ ಆಗಿ ಇವತ್ತು ದಿವಸ ನೀರು ಬಿಡುವಂಥದ್ದು. ಮತ್ತು ನಾನು ನಿನ್ನೆ ನೋಡ್ತಾ ಇದ್ದೆ, ಹಿಂದೆ ನಮ್ಮಲ್ಲಿ ಒಬ್ರು ಪಂಚಪ್ಪ kalburgi ಅಂತ ಜಿಲ್ಲಾ ಪರಿಷತ್ ಮೆಂಬರ್ ಆಗಿದ್ರು, ಭೀಮಾ ಹೋರಾಟ ಇದ್ರದ್ದು ಅಧ್ಯಕ್ಷ ಆಗಿದ್ರು. ಅವರು ಎರಡ್ ಸಾವಿರ ಏಳರಲ್ಲೇ ಕೆ ಎನ್ ಎನ್ ಎಲ್ಗೆ, Karnataka ನೀರಾವರಿ ನಿಗಮ ಲಿಮಿಟೆಡ್ಗೆ ಒಂದು ಮನವಿಯನ್ನು ಕೊಟ್ಟಿದ್ರು. ಸೊ ಅನಧಿಕೃತವಾಗಿ ಒಂದು ದಿವಸ ಇವರು ಬ್ಯಾರೇಜ್ ಕಟ್ಟಿದ್ದಾರೆ. ಅಂದ್ರೆ ಬಚಾವತ್ ತೀರ್ಪಿನಲ್ಲಿ ಮಹಾರಾಷ್ಟ್ರಕ್ಕೆ ಮೂರ್ನೂರ ಮೂರ್ನೂರು ಟಿ ಎಂ ಸಿ ನೀರನ್ನು ಬಳಕೆ ಮಾಡ್ಕೋಬಹುದು, ಉಪಯೋಗ ಮಾಡ್ಕೋಬೇಕಂತ. ಅದರಲ್ಲಿ ಇವರಿಗೆ ಸುಮಾರು ಯಾರಿಗೆ ನಮ್ಮ ಮಹಾರಾಷ್ಟ್ರ ಭೀಮಾ ಬೇಸಿನಲ್ಲಿ ಸುಮಾರು ತೊಂಬತ್ತೈದು ಟಿ ಎಂ ಸಿ ನೀರು. ಆದರೆ ಬಳಕೆ ಮಾಡ್ಕೋಬೇಕಂದ್ರೆ ನೀವು ಹೇಳಿದಾರೆ. ಆದ್ರೆ ಬಚಾವತ್ನಲ್ಲಿ ಒಂದು ಲೂಪ್ ಹೋಲು ಒಂದು ಲೂಪ್ ಹೋಲ್ ಏನಿದೆ ಅಂದ್ರೆ ನೀವು ಸ್ಟೋರೇಜಸ್ ಬಗ್ಗೆ ಅದು ಹೇಳಿದ ಸರ್. ಈಗ ಭೀಮಾ ಸೀನಾ ಒಂದು ಲಿಂಕು ಹದಿನೇಳು ಟಿ ಎಂ ಸಿ, ಒಂದು ಎಲ್ ಐ ಎಸ್ ಒಂದು ಸುಮಾರು ಇಪ್ಪತ್ತು ಟಿ ಎಂ ಸಿಗಿಂತ ಜಾಸ್ತಿ ಇದೆ. ಹೀಗೆ ಸುಮಾರು ಒಂದು ಐವತ್ತು ಟಿ ಎಂ ಸಿ, ಇದು ನಾನು ಹೇಳುವಂಥದ್ದಲ್ಲ, ಕೆ ಎನ್ ಎನ್ ಎಲ್ದವರು ಅಲ್ಲಿ ವಿಸಿಟ್ ಮಾಡಿ, ಅದು ಅಸಹಕಾರದ ಮಧ್ಯೆ ಅವತ್ತು ದಿವಸ ಅಲ್ಲಿ ವಿಸಿಟ್ ಮಾಡಿದ್ದಾರೆ. ಆ ವಿಸಿಟ್ ಮಾಡಿ ಅವತ್ತು ದಿವಸ ಅವರು ಒಂದು ರಿಪೋರ್ಟ್ ಕೊಟ್ಟಿದ್ದಾರೆ. ಆ ರಿಪೋರ್ಟನ್ನ ಹೇಳ್ತಾ ಇದ್ದೆ ನಾನು. ನಾನು ಸುಮ್ ಸುಮ್ಮನೆ ನನ್ನ ನನಗೆ ಆದಂಥ ವಿಚಾರಗಳನ್ನ ಹೇಳ್ತಾ ಇಲ್ಲ. ಆ ರಿಪೋರ್ಟ್ನಲ್ಲಿ ಹೇಳ್ತದೆ ಅಧಿಕೃತ ಡ್ಯಾಮ್ಸ್ ಏನಿದಾವೆ ಅನಧಿಕೃತವಾಗಿ ಒಂದು ದಿವಸ ಏನ್ ಮಾಡ್ಕೊಂಡಿದ್ದಾರೆ ಅಂತ. ಅಲ್ಲಿ ಆ ಸ್ಟೋರೇಜ್ ಮಾಡ್ಕೊಂಡು ಇವತ್ತು ದಿವಸ ಇವರು ಸಡನ್ ಆಗಿ ಇವತ್ತು ದಿವಸ ನೀರು ಬಿಡೋದ್ರಿಂದ ಈ ಫ್ಲಡ್ಸ್ ಕೂಡ ಆಗ್ಲಿಕ್ಕೆ ಕಾರಣ ಆಗ್ತದೆ. ಅದು ಪ್ರಮುಖವಾಗಿ ಮಳೆ ಆಗಿದೆ ಸೀನಾ ಬೇಸಿನಲ್ಲಿ, ಅಷ್ಟು ಆ ಹಿಡಿಯುವಂತಹದ್ದು ಪ್ರಕೃತಿ ಮುಂದೆ ನಾವು ಯಾರು ದೊಡ್ಡವರಲ್ಲ. ಈ ಎಲ್ಲಾ ಕಾರಣಗಳಿದಾವೆ. ಇದರಿಂದ ಆ ಬರೋದ್ರಿಂದ ಹಳ್ಳಿಗಳು ಮುಳುಗಡೆ ಆಗಿದಾವು. ಇವತ್ತು ಅಪಾರ ಬೆಳೆಗಳ ನಾಶ ಆಗಿದೆ. ನಮ್ಮ ನಿನ್ನೆನೆ ಬರೀ ಲೈನ್ ಎಸ್ಟಿಮೇಟ್ಸ್ ಬಿಜಾಪುರಲ್ಲಿ ಸುಮಾರು ಒಂದೂವರೆ ಲಕ್ಷ ಹೆಕ್ಟೇರ್ಸ್ ಲೈನ್ ಎಸ್ಟಿಮೇಟ್. ಅಂದ್ರೆ ಅಲ್ಲಿ ಮಳೆ ಭೀಮಾ ಫ್ಲಡ್ಸ್ ಬಿಟ್ಟು ಈ ಕಡೆ ಮಳೆನೂ ಕೂಡ ಆಗಿದಾವೆ. ಭೀಮಾ ನದಿ ಭಾಗನೂ ಕೂಡ ಇತ್ತು. ಉಳಿದ ಒಂದೂವರೆ ಲಕ್ಷ ಹೆಕ್ಟೇರ್ ಅಷ್ಟು ಇವತ್ತು ಸಹ ಅಲ್ಲಿ ತೊಗರಿ, ಆಮೇಲೆ ನಮ್ಮ ವಿಶೇಷವಾಗಿ ಸಲ ಹತ್ತಿ ಬೆಳೆದಿದ್ರು. ಆ ಸಲ ಹತ್ತಿ ಸ್ವಲ್ಪ ಒಳ್ಳೆ ಬೆಲೆ ಬಂದಿತ್ತು, ತೊಗರಿಗೆ ಇದು ಆಗಿತ್ತು ಅಂತೇಳಿ ಸಲ ಹತ್ತಿ ಬೆಳೆದಿದ್ರು. ಆ ಹತ್ತಿ ಇವತ್ತು ಸಂಪೂರ್ಣವಾಗಿ ಖರ್ಗಾಗಿ ಹೋಗಿದೆ, ಹಂಡ್ರೆಡ್ ಪರ್ಸೆಂಟ್ ಲಾಸ್ ಆಗಿದೆ.
ಹತ್ತಿ, ತೊಗರಿ, ಆಮೇಲೆ ಊದು, ಆಮೇಲೆ ಕಬ್ಬು ಭಾಗಶಃ ಲಕ್ಷ ನುಕ್ಸಾನ್ ಆಗಿದೆ. ಯಾಕಂದ್ರೆ ಈ ಸಿಂದಗಿ ತಾಲೂಕಿನ ವಿಶೇಷವಾಗಿ ಗಾಳಿ ಬಿಟ್ಟಿದ್ರಿಂದ ಆ ಕಬ್ಬೆಲ್ಲ ಇದಾಗಿದೆ. ಇದೆಲ್ಲಕ್ಕಿಂತ ಮುಂಚೆ ಮುಂದಿನ ನಮ್ಮ ಹಿಂಗಾರಿಯಲ್ಲಿ ಕೂಡ ಭೂಮಿ ತಯಾರು ಮಾಡ್ಕೊಳ್ಳೋಕ್ಕೂ ಕೂಡ ಆಗೋದಿಲ್ಲ, ಯಾಕಂದ್ರೆ ನೀರು ನಿಂತ್ಕೊಂಡ್ಬಿಟ್ಟಿದಾವಲ್ಲೆಲ್ಲ. ಆ ಬೆಳೆನೂ ಕೂಡ ಇವತ್ತು ಸಹ ರೈತರಿಗೆ ಬಹಳ ಕಷ್ಟ ಸಾಧ್ಯ ಅದ. ಇದೆಲ್ಲವನ್ನ ಮತ್ತು ರಸ್ತೆಗಳು ಹಾಳಾಗಿದಾವು ಮತ್ತು ಮನೆಗಳು ಈ ಎಲ್ಲನೂ ಕೂಡ ಅದಾವು. ಕೆಲವೊಂದು ಕಡೆ ವಿಲೇಜ್ ಶಿಫ್ಟಿಂಗು ಕೂಡ ಕೇಳ್ತಾ ಇದ್ದಾರೆ. ಆ ಡಿಟೇಲ್ ಆಗಿ ಎಲ್ಲನೂ ಕೂಡ ಅದನ್ನ ಇದು ಮಾಡಿ ನಿನ್ನೆ ವಿಜಯಪುರದಲ್ಲಿ ಕೂಡ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಮತ್ತು ಸಮೀಕ್ಷೆ ಮಾಡಿ ನಾನು ಜಿಲ್ಲಾಧಿಕಾರಿಗಳು, ಆ ಸಿಂದಗಿ ಶಾಸಕರು ನಮ್ಮ ಅಶೋಕ್ ಮಾನಗುಡಿ ಅವರು, ಇಂಡಿ ಶಾಸಕರಂತ ನಮ್ಮ ಯಶವಂತರಾವ್ ಪಾಟೀಲ್ರು ಎಲ್ಲರಿಗೂ ಮಾಡಿದ್ರು. ಮತ್ತು ಈ ಸಲ ವಿಜಯಪುರ ನಮ್ಮ ಜಿಲ್ಲೆ ಹೇಳ್ಬೇಕಂದ್ರೆ ಇಡೀ ರಾಜ್ಯದಲ್ಲಿ ಹೈಯೆಸ್ಟ್ ಮಳೆ ಆಗಿದ್ದು ನಮ್ಮ ವಿಜಯಪುರ ಜಿಲ್ಲೆ. ಇಡೀ ರಾಜ್ಯದಲ್ಲಿ ಫಸ್ಟ್ ಅರವತ್ತು ಪರ್ಸೆಂಟ್ ಜಾಸ್ತಿ ಮಳೆ ಆಗಿದೆ, sixty percent. Second highest Bagalkot, Bagalkot twenty eight percent. ಈಗ ಅದು ಅದನ್ನು ಕೂಡ ಜಾಸ್ತಿ ಆಗಿದೆ, ಮತ್ತೆ ನಮ್ದು ಕೂಡ ಜಾಸ್ತಿ ಆಗಿದೆ ಈಗ.
ಇಲ್ಲ, ನಮ್ಮಲ್ಲಿ ಎಪ್ಪತ್ತಾಗಿದೆ ಸರ್ ನಮ್ಮಲ್ಲಿ.
ಹಾ, ಇಲ್ಲಿ ನಿಮ್ ಅಲ್ಲ ರೀ ಹೈಯೆಸ್ಟ್ ಇಡೀ ರಾಜ್ಯದಲ್ಲಿ ನಾನು ಸ್ಟಾಟಿಸ್ಟಿಕ್ಸ್ ಇದು K S M D C statistics ಅಲ್ಲ, ಹೈಯೆಸ್ಟ್ ಇರೋದು ಇದ್ರ ಕಮ್ಯುಲೇಟಿವ್.
ಹ್ಞೂ, ಓಕೆ ಓಕೆ.
ಒಂದು ದಿವಸ ಈಗ ಒಮ್ಮೆ ಆಗ್ತದೆ ಹಂಗಲ್ಲ, ಟೋಟಲ್ ಈ ಫುಲ್ ಸೀಸನ್ ನಲ್ಲಿ ಆಗಿರುವಂತದ್ದು. ಗುಲ್ಬರ್ಗ ತಗೋರಿ, ಬೀದರ್ ತಗೋರಿ, ಭೀಮಾ ನದಿಯಲ್ಲಿ ಒಂದು ದಿವಸ ಬಹಳ ವ್ಯಾಪಕವಾಗಿ ನಮ್ಗಿಂತ ಜಾಸ್ತಿ ಆಗಿದೆ. ನಮ್ಮಲ್ಲಿ ವಿಶೇಷವಾಗಿ ಒಂದು ಮೂರ್ನಾಲ್ಕು ಹಳ್ಳಿಗೆ ಎರಡು.